ಗೌಡ್ರ ನಿಮ್ಮವ?
ಇಲ್ಲ, ನಾವು ವ್ಯಾಪಾರ ಆಗಿ.
ಹ್ಞೂ, ವ್ಯಾಪಾರ ಆಗಿದಾವ?
ಹಾಂ,
ಇದು ವ್ಯಾಪಾರ ಆಗಿದೆಯಾ?
ಆರು ಜೊತೆ ಆಗಿದಾವೆ ಇವು.
ಹೌದಾ?
40, 50.
ಹೌದಾ? ಎಲ್ಲ ವ್ಯಾಪಾರ ಆಗಿದೆಯಾ?
ಹ್ಞೂ, ಆರು ಜೊತೆ ವ್ಯಾಪಾರ.
ಓಹೋ, ಆರು ಜೊತೆ ವ್ಯಾಪಾರ ಆಗಿದೆ.
ಆರು ಜೊತೆ ವ್ಯಾಪಾರ ಆಗಿದೆ.
ಯಾವ ಊರು ತಗೊಂಡ್ರು? ಯಾವ ಊರು ತಗೊಂಡ್ರು?
ಅವರು ದೂರ.
ಹಾಂ ಹಾಂ ಹಾಂ, ಹೌದಾ? ಹಾಂ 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 ಹಾಂ. ಗೌಡ್ರ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ? 55. ಹೋರಿಕರನ ಕಟ್ತು. ಹೋರಿ ಕಣ್ಣು ಹೆಂಗೆ ಕಾಣ್ತದೆ? ಹೋರಿಕರ ಕಣ್ಣು ಹೆಂಗೆ ಕಾಣ್ತಲ್ವಾ?
ಹ್ಮ್.
ಏನ್ ರಘು, ಆರಾಮ?
ಕಂಡಿಲ್ಲ ನಮ್ಮ ಕಡೆ.
ಎಲ್ಲಿ ಹೇಳಿ?
ಚೋಳೂರಿಗೆ ಬರ್ಲೇ ಇಲ್ಲ.
ಇಲ್ಲ, ಒಂದಿನ ಬಂದೆ, 30ಕ್ಕೆ ಬಂದೆ, ಆಮೇಲೆ ಬರಲಿಲ್ಲ.
ನಾವು ಬಂದಿದ್ದೆ 1ನೇ ತಾರೀಕು.
ಹೌದಾ? ನಾವು 30ಕ್ಕೆ ಬಂದೆ. ನೀವು ಒಂದಿನ ಮುಂಚೆ ಬರ್ತೀನಿ ಅಂದ್ರಿ.
ಇಲ್ಲ, ಯಾಕೆ ಸುಮ್ಮನೆ ಬರ್ಲಿಲ್ಲ.
ಹಾಂ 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 ಹಾಂ, ಹೌದಾ?
30ಕ್ಕೆ ಬಂದು ಚೆನ್ನಾಗಾಯ್ತು ವ್ಯಾಪಾರ ನಮ್ಗಲ್ಲಿ.
ಹಾಂ ಹಾಂ. ನಿನ್ನೆ ಮೆರವಣಿಗೆ ಇತ್ತಂತೆ. ಹ್ಞೂ ಹ್ಞೂ ಹ್ಞೂ. ಯಾರು ಗೊತ್ತಾಗಲಿಲ್ಲ ಇವು? ಯಾರು ಗೊತ್ತಾಗಲಿಲ್ಲ ಇವು? ಆಮೇಲೆ ಎಷ್ಟು ಜೊತೆ ತೊಗೊಂಬಂದಿರಿ ಈ ಸಲ?
ನಾನು ಚೋಳೂರಲ್ಲಿ ಒಂದು 15 ಜೊತೆ ಮಾರಿದೆ.
ಹೌದಾ? ಹಾಂ ಹಾಂ ಹಾಂ.
15 ಜೊತೆ ಮಾರಿದೆ. ಇಲ್ಲೊಂದು 8 ಜೊತೆ ಅವೆ.
ಹೌದಾ?
ಇವು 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 ಈ ಆ ದೊಡ್ಡ ಎತ್ತು ಆ ಕಡೆ ಅವು.
ಹೌದಾ? ಹ್ಞೂ, ಹೌದಾ? ಆಮೇಲೆ ಯಾವ ರೇಟ್ಗಳು ಎಲ್ಲಿಂದ ಪ್ರಾರಂಭ ಆಗುತ್ತೆ?
ರೇಟ್ಗಳು ಇವಾಗ ದೊಡ್ಡ ಎತ್ತು 2.80 ಹೇಳ್ತಾ ಇದ್ದೀವಿ.
ಹಾಂ ಹಾಂ.
2.80ರಿಂದ ಹಿಡಿದು 1.5, 1, ಒಂದರ ಮೇಲೆ ಹಿಂದೆ ಮುಂದೆ.
ಹ್ಞೂ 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 ಹ್ಞೂ. 1ರಿಂದ 2.80? ಹ್ಞೂ.
ನಾನು ಒಂದಿನ ಮುಂಚೆ ಬರ್ತೀನಿ. ನಾನು 30ಕ್ಕೆ ಬಂದೆ. ನಾನು ಬಸವ ಜಯಂತಿ ದಿನಾನೇ ಬಂದೆ ನಾನು.
ಹ್ಞೂ. ಇಲ್ಲ, 30ಕ್ಕೆ ನೀವು ಬಂದಿದ್ರೆ ನಾವು 1ನೇ ತಾರೀಕು ಬಂದ್ವಿ.
ಅವನೇ. ಹ್ಞೂ ಹ್ಞೂ ಪರವಾಗಿಲ್ಲ, ಸೇರ್ತಾ ಜನ? ಹಾಂ, ಪರವಾಗಿಲ್ಲ.
ಜನ ಸೇರಿತ್ತು, ಪರವಾಗಿಲ್ಲ, ವ್ಯಾಪಾರ ಆಯಿತು.
ಹೌದಾ? ಹಾಂ.
ವ್ಯಾಪಾರ ಆಯಿತು.
ಈ ಕೊನೆ ಜಾತ್ರೆನಾ?
ದೊಡ್ಡ ಚೆನ್ನಾಗಿ ನಡೆಯೋ ಕೊನೆ ಜಾತ್ರೆ, ವರ್ಷದ ಕೊನೆ ಜಾತ್ರೆ.
ಕರ್ನಾಟಕದ ಕೊನೆ ಜಾತ್ರೆ 2025ರ ಅಲ್ವಾ?
ಕೊನೆ ಜಾತ್ರೆ.
ಹಾಂ ಹಾಂ.
ಹ್ಞೂ ಹ್ಞೂ
ಹೆಂಗ ಭರಡಿ ಮಳೆ ಆಗಿರೋದ್ರಿಂದ ಸಂತೆ ಸ್ವಲ್ಪ ಕಳೆ ಕಟ್ತೇವೆ ಅಲ್ವ ಈಗ?
ಹ್ಞೂ.
ಹ್ಞೂ ಹ್ಞೂ.
ಕೆಟ್ಟೈತೆ. ಚಂದ್ರಣ್ಣ, ಆದ್ವು ಇವು? ಹಾಂ, ಎಷ್ಟಕ್ಕಾದವು? 51, 61. ಹಾಂ, ಪಾಂಡಿ.
ಏನೆಲ್ಲ ನೋಡ್ತಾರಾ? ಎಲ್ಲ ನೋಡ್ತಾ ಇದ್ದೀರಾ? ಹಾಂ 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 ಹ್ಞೂ ಹ್ಞೂ ಹ್ಞೂ.
ನೋಡ್ತಾ ಇದೀವಿ ಸ್ವಾಮಿ, ಹೊಡೀರಿ ಫೋಟೋ.
ಆಮೇಲೆ ಒಂದು ದನದಲ್ಲಿ ಎಷ್ಟು ಸುಳಿ ಇರ್ತವೆ?
ಎಲ್ಲ ಹೇಳ್ಸ್ಕೊಂಡು
ತಡಿ ತಡಿ ತಡಿ, ಇವ್ರು ಹೇಳಿ, ಇವ್ರು ಹೇಳಿ.
ಆರು ಸುಳ್ಳಿದೆ.
6 ಸುಳಿ ಅಲ್ವಾ? ಯಾವ ಸುಳಿ ಆಗಿ ಬರಲ್ಲ?
ಇಲ್ಲೊಂದು ಬರ್ತದೆ, ಇದು ಬರಲ್ಲ.
ಹಾಂ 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 ಹಾಂ
ಕಿಲ್ ಸುಳಿ ಬರಲ್ಲ, ಮಕ ಸುಳಿ ಬರಲ್ಲ, ಕಾಳು
ಇಲ್ಲಿ ಬರಲ್ಲ,
ಹಾಂ ಹಾಂ
ಸುಳಿ ಬರಲ್ಲ,
ಇಲ್ಲೊಂದು ಕಾಲಿದೆ.
ಹಾಂ ಹಾಂ.
ಶಂಕ ಸುಳಿ ಬರಲ್ಲ, ಕೊರ್ ಸುಳಿ ಬರಲ್ಲ, ಇಷ್ಟು ಸುಳಿಗಳು ಬರ್ಗೆ ಸುಳಿ ಬರಲ್ಲ, ಆರು ಸುಳಿ ಬರಲ್ಲ.
ಹೌದು. ಹಾಂ ಹಾಂ ಹಾಂ. ಬರಲ್ಲ. ಹಾಂ ಹಾಂ ಹಾಂ. 6 ಸುಳಿ ಬರಲ್ಲ. ಹ್ಞೂ ಹ್ಞೂ ಹ್ಞೂ.
ಮಾಮೂಲಿ ಮೂರು ಸುಳಿ, ಎರಡು ಸುಳಿ ಇರಬೇಕು ದನಿಗೆ, ಮೂರು ಸುಳಿ ಇರಬೇಕು.
ಹೌದಾ? 3 ಸುಳಿ ಇರಬೇಕು.
ಹಣೆ ಮೇಲೊಂದು, ಈ ಕುಳಿತ ಕಳ್ಗುಳಿತ ಒಂದು, ಬೆನ್ನ ಮೇಲೊಂದು, ಮೂರು ಇರಬೇಕು.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಅಲ್ವಾ? ಹಾಂ.
ಆ ಬೇರೆವೆಲ್ಲ ಇರಿಯೇ.
ಹ್ಞೂ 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 ಹ್ಞೂ.
ಹೊಡೆಯಪ್ಪ.
ಆಮೇಲೆ ರೂಪಾಯಿ ಬಣ್ಣ ಅಂತ ಹೇಳ್ತಿರಲ್ವಾ,
ಹಾಂ, ಇವೆಯ.
ಹಾಂ,
ಅದು ಯಾವಾಗ ರೂಪಾಯಿ ಬಣ್ಣ ಅಂತ ಬಂತು?
ಇವೇ ಬೂತಲೆ.
ಇವೇನಾ? ಹಾಂ. ಅಲ್ಲ, ರೂಪಾಯಿ ಬಣ್ಣ ಅಂತ ಹೆಸರು ಯಾವಾಗಿಂದ ಬಂತು?
ಇದು ಬತ್ತು ನಮ್ಮ ತಾತರ ಕಾಲದಿಂದ, ಹಿಂದಿನ ಕಾಲದಿಂದ ಬತ್ತು, ನಮ್ಮ ತಾತಿರೋ ಕಾಲದಿಂದ ಬತ್ತು.
ಹಾಂ ಹಾಂ. ಹೌದಾ? ಹ್ಞೂ. ಅಂದರೆ 1 ರೂಪಾಯಿ ನೋಟು ಬಂತಲ್ಲ, ಆವಲಿಂದ ಏನಾದ್ರು ಬಂತಾ?
ಹಾಂ, ಬತ್ತು ಬತ್ತು ಬತ್ತು. ಈಗಿಂದೆಲ್ಲ ಮೂರು ತಲೆಯಿಂದ ಬಂದದು.
ಹ್ಞೂ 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 ಹ್ಞೂ. ಅದು 1 ರೂಪಾಯಿ ನೋಟ್ ಬಂತವಾಗ, ಬಿಳಿ ನೋಟು ಬಂತು ನೋಡಿ.
ನೋಡೋಣ, ತಿರ್ಗಾ ಸ್ವಲ್ಪ ಯಾಕೇನಾಯ್ತು?
ಹಾಂ, ಚೆನ್ನಾಗಿದ್ದಾವೆ.
ಆಯ್ತು ಆಯ್ತು.
ಆಯ್ತಾ ವ್ಯಾಪಾರ ಆಯ್ತಾ?
ಹ್ಞೂ, ಆಗ್ಯದ.
ಹ್ಞೂ. ಏನು ಬೆಲೆ ಕಟ್ಟಿದ್ರೆ?
1,61,000.
1,61,000. ಹ್ಞೂ ಹ್ಞೂ. ನೀವು ಯಾವಾಗಲೂ ಬರ್ತಾ ಇರ್ತಾರೆ ಯಜಮಾನ್ರು?
ಹಾಂ, ಫೋಟೋ ಹೊಡಿತೀರಿ.
ಹ್ಞೂ ಹ್ಞೂ ಹ್ಞೂ. ನೀವು ಹಳ್ಳಿಕಾರ್ ತಳಿಗಾರ ಅನ್ಬೋದು, ಹಳ್ಳಿಕಾರ್ ಪರಿಣಿತ ಅನ್ಬೋದು ಇವರಿಗೆ.
ಬರೀ ಚಂದ್ರಣ್ಣವ್ರು ಅಂತ,
ನಿಮ್ಮ ಹೆಸರು? ಹಾಂ,
ಚಂದ್ರಣ್ಣ,
ಚಂದ್ರಣ್ಣ.
ಚಂದ್ರಣ್ಣ, ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಬನ್ನಿ ಬನ್ನಿ, ನೀವು ಬನ್ನಿ. ಈಗ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ಒಂದು ದನಿಂದ ಒಂದು 40ರಿಂದ 50.
ಹೌದಾ? ನೋಡಿ ಸ್ವಲ್ಪ ಅಲ್ಲ, ಸುಮಾರು ಜನ 25 ವರ್ಷ ಅಂತಾರೆ.
ಇಲ್ಲ ಇಲ್ಲ, ಒಂದು 40 ವರ್ಷ ಗಂಟು ಇರ್ತವೆ.
ಹೌದಾ? 40 ವರ್ಷ. ಅದು ಹೆಂಗ್ ನೋಡ್ಕೊಂತೀವಿ ಹಂಗೆ. ಹಾಂ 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 ಹಂಗೆ ಹಂಗೆ.
ಹಂಗೆ ಅವು ಸಾಕ್ತಾರ ರೀತಿಲಿ ನಾವು ಹುಡ್ಕೋತೀವಿ, ಆ ಥರ ಆ ಥರ
ಈಗ ನಮ್ಮ ಆರೋಗ್ಯ ನಾವು ಹೆಂಗ್ ನೋಡ್ಕೊಂತೀವಿ, ನಮ್ಮ ಆರೋಗ್ಯ ಹೆಂಗ್ ನೋಡ್ಕೊಂತೀವಿ, ಅವ್ರ ಆರೋಗ್ಯದಲ್ಲಿ ಏರುಪೇರಾದಾಗ, ಅವ್ರ ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಕೊಡ್ಬೇಕು.
ಗಮನ ಕೊಡಬೇಕು.
ಹ್ಮ್ ಹ್ಮ್ 40 ಅಂತೀರಾ?
40 ಸರ್.
ಕೆಲವರು 25 25 ಅಂತಾರೆ, 30 ಅಂತಾರೆ.
ಇಲ್ಲ ಇಲ್ಲ, ಒಂಚೂರು ಹೆಚ್ಚು ಕಮ್ಮಿ 40 ಗಿಂಟ ಇರ್ತವೆ ಸರ್.
ಹೌದಾ? ಹೌದಾ? ಹಾಂ ಹಾಂ 40 ವರ್ಷ ಅಂತೀರಾ?
40 ಗಿಂಟ ಇರ್ತವೆ, 40 ಗಿಂಟ ಇರ್ತವೆ.
ಹ್ಮ್.
ಅವು ಸಾಕೋದ್ ರೀತಿ, ನೋಡ್ಕೊಳ್ಳೋ ರೀತಿ ಅದು.
ಹಾಂ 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 ಅದೇ ಅದೇ ಅದೇ. ಅದನ್ನ ನಾವು ನೋಡ್ಕೋಬೇಕಲ್ವಾ?
ಚೆನ್ನಾಗಿ ಕ್ಲೀನಾಗಿ ನೋಡ್ಕೊತು ಅಂದರೆ ಇರ್ತವೆ.
ಹ್ಮ್ ಹ್ಮ್. ಇವು ಅವು ಅನಾರೋಗ್ಯ ಆದಾಗ ಅವು ಹೇಳಲ್ವಲ್ಲ, ನಾವು ಗಮನ ಕೊಡ್ಬೇಕು.
ಹೇಳಲ್ಲ ಹೇಳಲ್ಲ, ಗಮನ ಕೊಡ್ಬೇಕು ಅಷ್ಟೆ.
ಹ್ಮ್ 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 ಹ್ಮ್.
ಅವಕ್ಕೇನು, ಅವಕ್ಕೆ ಕಾಯಿಲೆ ಏನಾರ ಬರ್ತಾ, ಅನಾರೋಗ್ಯ ಏನಾರು ಬರ್ತಾ, ಅವಕ್ಕೆ ನೋಡ್ಕೊಂಡು ಲಿಗ ಮಾಡಿ, ಮತ್ತೆ ಮನೇಲಿ ತಿಂಡಿ ಕೊಡೋ ರೀತಿ, ಆ ಥರ ರೀತಿ ಸಾಕೋ ರೀತಿ.
ಹಾ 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 ಕರೆ. ಸಾಕ್ಬೇಕು, ಆರೈಕೆ ಆ ಥರ ಇರ್ಬೇಕು.
ಈಗ ನಾವು ಎಷ್ಟೇ ಸಾಕಾಗಿ ಬಂದರೂ ನಾನು ದನನ ಮೈ ಸಾವಿರದೇನೆ ಊಟಕ್ಕೆ ಹೋಗಲ್ಲ.
ಹಾ ಸರಿ.
ಆ ಥರ ಒಬ್ಬೊಬ್ರ ಅಭ್ಯಾಸ ಸರ್ ಅದು.
ಹ್ಮ್ ಹ್ಮ್. ಅದೇ ಅದೇ.
ಗೌದನ ತಗೊಂಡು ಸುಮ್ಮನೆ ತಗೋ ಕಟಾಕ್ಬಿಡ್ತೀನಿ ಅನ್ನೋರು ಎಷ್ಟೋ ಜನ ಇರ್ತಾರೆ.
ಹ್ಮ್. ಹಾ ಸರಿ ಸರಿ ಸರಿ.
ಹಂಗಿರ್
ಆರೈಕೆ ಮಾಡ್ಬೇಕು. ಹ್ಮ್ ಹ್ಮ್
ಈಗ ಅವಕ್ಕೆ ನಾವು ಒಂದು ಕೆಲ್ಸಕ್ಕೆ ಹೋಗಿದ್ದು ಬಂದಿರ್ತೀವಿ, ನಾವು ಕೆಲಸ ಮಾಡೋರೇ ಕೆಲ್ಸಕ್ಕೆ ಹೋಗಿದ್ದು ಬಂದಿರ್ತೀವಿ.
ಹ್ಮ್. ಹಾ ಹಾ
ಸಂಜೆಲಿ ಏನೋ ತಿಂಡಿ ಗಿಂಡಿ ಮಡಗಿ ಅವು ಮೈ ಸಾವ್ರಿ ಅವಕ್ಕೊಂದಿಷ್ಟು ಹುಲ್ಲು ಎಸ್ಬಿಟ್ಟು ಹೋದ್ರೆ ಅವು ತಿಂದ್ಬಿಟ್ಟು ಆರಾಮಾಗಿ ನಿಂತಿರ್ತವೆ.
ಹಾ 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 ಹಾ. ಕರೆಕ್ಟ್ ಕರೆಕ್ಟ್.
ಅಷ್ಟಾದ್ ನಾವು ಹೋಗಿ ಆಮೇಲೆ ನಮ್ಗೇನೋ ತಿನ್ನೋದು ಬನ್ನೋದು ನೋಡ್ಕೋಬೇಕು.
ಹೌದು ಹೌದು. ಹ್ಮ್. ಈಗ ಭರಣಿ ಮಳೆ ಎಲ್ಲ ಬಿದ್ದರೆ ಅದಲ್ವಾ?
ಹಾಂ, ಭರಣಿ ಮಳೆ ಇದು, ಭರಣಿ ಮಳೆ.
ಭರಣಿ ಅಲ್ವಾ? ಭರಣಿ ಮಳೆ ಇನ್ನೂ ಒಂದ್ 3-4 ದಿನ ಇರ್ಬೇಕು ಅಲ್ವಾ?
ನೀ ಎಷ್ಟು ದಿನ ಯಾವ ಡೇಟಲ್ಲಿ ಹುಟ್ಟಿ ಯಾವ ಡೇಟ್ಗೆ ಅಂತ ಲಾಸ್ಟ್ ನೋಡ್ಬೇಕು ಸರ್. ಅದು ಇರಬೇಕು ಇರಬೇಕು.
ಅದೇ ಒಂದು 3-4 ದಿನ ಇರ್ಬೇಕಲ್ವ ಈಗ? ಹ್ಮ್.
ಮುಂದೆ ಮುಂದ್ವಾರ ಐತೆ, ನೆಕ್ಸ್ಟ್ ವೀಕ್ ಐತೆ.
ಹಾ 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 ಹೌದೌದು. ಆಗ್ಲಿ ಯಜಮಾನ್ರೆ, ನಿಮ್ಮ ಹೆಸರು?
ರಾಜು ಅಂತ ಸರ್.
ರಾಜು ಅಂತನಾ? ಯಾವ ಊರು?
ನಾವಲ್ಲಿ ಕೊಪ್ಪದ ಹತ್ರ ಹಳೆಹಳ್ಳಿ ಅಂತ ಬರುತ್ತೆ ಸರ್.
ತಾಲೂಕು?
ಮಧುರ ತಾಲೂಕು, ಮಧುರ, ಮಂಡ್ಯ ಜಿಲ್ಲೆ ನಮ್ಮದು.
ಮಧುರ ತಾಲೂಕಾ? ಮಂಡ್ಯ ಜಿಲ್ಲೆ. ಫೋನ್ ನಂಬರ್ ಇದ್ರೆ ಕೊಡಿ. ಕೊಡಿ, ಇದ್ರೆ ಕೊಡಿ.
9 9 9 0 1 1 5 9 3 1 8.
ಹಾ, 99 0 1 1 5 9 3 1 8. ನಿಮ್ಮ ಹೆಸರು?
ರಾಜು ಅಂತ
ರಾಜು ಅಂತ ಹಾಕ್ತೀನಿ. ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಮಾಡ್ತಾರೆ.
ದನಕರುಗಳು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಕಳಿಸಿ, ಅದಕ್ಕೇನು ತೊಂದರೆ ಇಲ್ಲ. ನಾವು ಒಂದು ದಿನ ನಮ್ಗೇನು ಕೂಲಿ ಕೊಡೋದು ಬೇಡ, ಅವ್ರ ನಮ್ಮೂರಿಗೆ ಬಂದವ್ರು ನಾವು ಸಹಕಾರ ಮಾಡ್ತೀವಿ.
ಸರಿ ಸರಿ ಸರಿ. ಆಯ್ತು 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 ಸರ್.
ಅವ್ರು ಇಷ್ಟಪಟ್ಟು ತಗೋತೀನಿ ಅನ್ನೋರು ತಗೋಬೋದು.
ಆಯ್ತು ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಹಾಂ ಸರಿ.
ನಾನು ಜೀವನದಲ್ಲಿ ಅಷ್ಟೇ, ನಾನು ಇವತ್ತೇನಲ್ಲ, ನಾನು ಯಾವಾಗ ನಾನು ಒಂದಿಷ್ಟುದ್ದ 12 ವರ್ಷ ಹುಡುಗಂದಲೇ ನಮ್ಮ ಹಬ್ಬ ತಿರೋಕೆ ನಾನು ಕಲ್ತ್ಕೊಂಡೆ.
ಹೌದಾ? ಹಾಂ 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 ಅದೇ.
ಅವತ್ತು ನಾವು ಇವತ್ತುವರೆಗೂ ಅವ್ರು ಕೊಟ್ಟರೆ ಇಸ್ಕೊತೀವಿ, ಮುಗಿಸಿ ಗಿಗಿಸಿ ಹಿಡ್ಕೋದಂತ
ಹಾಂ ಹಾಂ ಸರಿ ಸರಿ. ಸಂತೆಗೆ ಬರಬೇಕು, ಸಂತೆಗೆ ಬರಬೇಕು, ಜನಗಳ ಜೊತೆ ಮಾತಾಡಬೇಕು. ಹಾಂ ಸರಿ, ಒಳ್ಳೇದಾಗ್ಲಪ್ಪ.
ಮಾತಾಡ್ಬೇಕು.
ಹಾಂ, ಒಳ್ಳೇದಾಗ್ಲಿ.
ಸರ್ ನಿಮ್ಮ ಹೆಸರೇನು ಗೊತ್ತಾಗಲಿಲ್ಲ ಸರ್.
ಇಲ್ಲ ಇಲ್ಲ, ನಾವು indian hallikar ಅಂತ, indian hallikar ಅಂತ ಯೂಟ್ಯೂಬ್ ಚಾನಲ್ ನಮ್ಮದು.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ ಚಾನಲ್ ಹಾಕ್ತೀನಿ ನಾನು, ಹಾಕ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಬರ್ತೀನಿ, ನಮಸ್ತೆ.
ಯಾರವಣ ಎತ್ತು? ಯಾರವಣ?
ಒಂದೂವರೆ ಅಂತ.
ಹಾಂ, 1.5 ಅಂತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್, ನಿಮ್ಮ ವಯಸ್ಸಾ? ಏನು ಹೇಳ್ತಾ ಇದ್ದೀರಿ ಅಂಜಿನ? 1.5 ಅಲ್ಲೋ.